ಜಿಂದಾಬಾದ್ ಜಿಂದಾಬಾದ್ ಜೈ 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 ಭೀಮ್ ಜೈ ಭೀಮ್, ಜೈ ಭೀಮ್.
SDPI ಜಿಂದಾಬಾದ್. ಜೈ ಭೀಮ್, ಜೈ ಭೀಮ್,
अहबाब का क्या है, मैं तहे दिल से शुक्रिया अदा करता हूँ। हमारे इस एहतजाज को आज ख़त्म करता हूँ। ज़मीन जो है हमारे इस मुल्क के अंदर वक्फ प्रॉपर्टी है। ये प्रॉपर्टी के ऊपर निगाह रखो, ये गवर्नमेंट मोदी की जो सरकार है इसे जो है कब्जा करने की, हड़प करने की जो है साजिश चल रहा है।
ಈ ಕವಿರಾಜ್ ಅವರೆಲ್ಲ ಇವ್ರುಗಳು
इसके वास्ते क्या है, Social Democratic Party of India खुले आम जो है इस बिल की जो है मुखालिफत को, इस बिल को क्या है हमें हरगिज़ जो है नहीं मानते और इस बिल को क्या है आज हमें इस सबके लोगों के सामने जो है फाड़ने वाले हैं।
ಯಾರ ಶ್ರೀನಿವಾಸ ಇವಾಗ? ಹೌದಾ? ನಿಮ್ದು ಯಾವಾಗ ಸರ್? ಯಾರಿರೋದು ಇಲ್ಲಿ?
और
ಯಾರು ಕೊಡ್ತಾರೆ? ಕೊಡ್ತಾರೆ.
मैं ये बात भी जो है बताना चाहता हूँ, अगर ये बिल को जो है वापस नहीं लिया गया, जिस तरह से CAA और NRC के अंदर प्रोटेस्ट जो एहतजाज जो है अभी तक जो चला, ठीक उसी तरीके से क्या है Social Democratic Party of India के अंदर पूरे इंडिया के अंदर क्या है एक एहतजाज, एक एजिटेशन को जो है चलाने वाले हैं।
ಹೋದೆ ಇದಕ್ಕೆ ಮುಂಚೆ ಇದ್ನಲ್ಲ, ಅವ್ರು ದುಡ್ಡು ಕೇಳ್ತಾರಂತೆ. ನವೆಂಬರ್ ಟ್ರೈನಿಂಗ್
ये क्या है,
ಜಿಂದಾಬಾದ್ ಜಿಂದಾಬಾದ್ SDPI ಜಿಂದಾಬಾದ್.
ಮಧ್ಯಪ್ರದೇಶ.
ये क्या है सख्त मुखालिफत है। इसके वास्ते Social Democratic Party of India कानूनी एतबार से जो भी जो है लड़ाई जो है लड़ना है, उस एतबार से जो है कानूनी लड़ाई जो है लड़ने के वास्ते रेडी है।
ಮಧ್ಯಪ್ರದೇಶ.
तो तमाम मेरे जो भाई हैं यहाँ पर आपको ये उनका क्या है मैं शुक्रिया अदा करता हूँ। इंशाअल्लाह आइंदा आने वाले दिनों के अंदर भी क्या है ऐसा बहुत सारे एहतजाज जो है Social Democratic Party of India की जानिब से जो है रखे जाती है, उसमें भी क्या है शिरकत की क्या है मैं गुजारिश करता हूँ।
ಎಲ್ಲರಿಗೂ ಈ ದಿನ Social Democratic Party of India Kolar ವತಿಯಿಂದ ಏನು ಒಂದು ಪ್ರೊಟೆಸ್ಟನ್ನು ಗಾಂಧಿ ಸ್ಟ್ಯಾಚ್ಯೂ ಹತ್ರ MG road ಹಮ್ಮಿಕೊಳ್ಳಲಾಗಿತ್ತು. ಅದರ ಬಗ್ಗೆ ವಿಷಯ ಏನಂದರೆ, ಇವತ್ತು ರಾಜ್ಯಸಭಾದಲ್ಲಿ ಏನು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಒಂದು ಬಿಲ್ ಅನ್ನು ಒಂದು ಪ್ರೆಸೆಂಟ್ ಮಾಡಿದ್ದಾರೆ. ಅದರ ವಿರುದ್ಧ Social Democratic Party of India ಪೂರ್ತಿ ಇಂಡಿಯಾದಲ್ಲಿನೂ ಪ್ರೊಟೆಸ್ಟನ್ನು ಹಮ್ಮಿಕೊಂಡಿತ್ತು. ಅದರ ಒಂದು ಭಾಗ್ಯ ಇವತ್ತು ಕೋಲಾರದಲ್ಲಿ ಕೂಡ ನಮ್ಮ ವತಿಯಿಂದ ಒಂದು ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿದ್ರು. Social Democratic Party of India ಈ ಬಿಲ್ಲನ್ನು ಒಪ್ಪಲ್ಲ. ಈ ಪ್ರೊಟೆಸ್ಟ್ನ ಸಂದೇಶ ಏನಂದ್ರೆ, Social Democratic Party of India ಈ ಬಿಲ್ಲನ್ನು ಖಂಡನೆ. ಯಾವತ್ತು JPC ಕಮಿಟಿಯನ್ನು ಬಿಲ್ ರೆಸಲ್ಯೂಷನ್ ಪಾಸ್ ಇತ್ತು, ಆ ದಿನದಿಂದ ಇವತ್ತುವರೆಗೂ ನಮ್ದು ಒಂದು ಖಂಡನೆ ಇದೆ. ಯಾಕಂದ್ರೆ ಈ ವಕ್ಫ್ ಪ್ರಾಪರ್ಟಿಯನ್ನು ಜನರಕ್ಕೋಸ್ಕರ ನಮ್ಮ ಪೂರ್ವಜರು ಕೊಟ್ಟಿರುವ ಒಂದು ದಾನ. ಈ ಪ್ರಾಪರ್ಟಿಯಿಂದ ಏನು ಯೂನಿಯನ್ ಗವರ್ನಮೆಂಟ್ ಇದೆ, ಒಂದು ರೀತಿಯ ದಬ್ಬಾಳಿಕೆಯನ್ನು ಮಾಡಿಕೊಂಡು ಒಂದು ರೀತಿಯ ಪ್ರೈವೇಟ್ ಅವರಿಗೆ ಸೇಲ್ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಬಿಲ್ಲನ್ನು ಹರಿದು ಮುಖಾಂತರ ನಾವು ಒಂದು ಪ್ರೊಟೆಸ್ಟ್ ಇಲ್ಲಿ ಮಾಡಿದ್ದೀರಿ. ಇದೇ ರೀತಿ ನಮ್ಮ ಎಲ್ಲ ಲೀಡರ್ಸ್ಗಳು ಇಲ್ಲಿ ಸೇರಿದ್ದಾರೆ, ಅವ್ರಿಗೇನು ಒಂದು ಧನ್ಯವಾದಗಳು ನಾನು ಹೇಳಿ.
ಎಲ್ಲ ನನ್ನ ನಾಯಕರೇ ಮತ್ತು ಬಂದಿರೋ ಎಲ್ಲ ಗಣ್ಯರಿಗೆ ನನ್ನ ಹೃದಯಪೂರ್ವವಾಗಿ ಮೊದಲು ಸ್ವಾಗತ ಮಾಡ್ತೀನಿ.
ಯಾಕಂದ್ರೆ ಇವತ್ತು ವಕ್ಫ್ ಪ್ರಾಪರ್ಟಿ ಏನಿದೆ ಅದು ಬಂದು ಯಾವುದು ಗೌರ್ಮೆಂಟ್ ಪ್ರಾಪರ್ಟಿ ಅಲ್ಲ, ಯಾರು ನಮ್ಗೆ ಕೊಟ್ಟಿರೋದಲ್ಲ. ಇದು ಬಂದು ನಮ್ಮ ಪೂರ್ವಜರು, ನಮ್ಮ ಏನು ತಾತ ಮುತ್ತಾತ ಅವ್ರು ಏನೇ ಕೊಟ್ಟಿದ್ದಾರೆ ಈ ಪ್ರಾಪರ್ಟಿ, ಈ ಜಾಗ ಏನೇ ಕೊಟ್ಟಿದ್ದಾರೆ ಅಂದ್ರೆ, ಬಡವರು ಯಾರಿದ್ದಾರೆ ನಮ್ಮ ಸಮುದಾಯದಲ್ಲಿ, ಯಾರು ಬಡವರಿದ್ದಾರೆ ಅವ್ರಿಗೆ ಅನುಕೂಲ ಆಗಲಿ ಅಂತ ಅವ್ರಿಗೆ ಇದು ದಾನ ಮಾಡಿದ್ದಾರೆ. ದಾನ ಮಾಡೋ ಪ್ರಾಪರ್ಟಿ ಅದು ಬಂದು ಸೇರಿದ್ದು ಸಮುದಾಯಕ್ಕೆ. ಇದರ ಮೇಲೆ ಸರ್ಕಾರ, ಯಾರು ಸರ್ಕಾರ ಹತ್ರ ಪವರ್ ಇದೆ ಅವ್ರ ಹತ್ರ ಇವತ್ತೇನು ಜನ ಇದ್ದಾರೆ ಅಂತ ಅವ್ರು ಬಂದು ಅದ್ರ ಮೇಲೆ ಏನು ಅದ್ರ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅದು ಈ ಸಂವಿಧಾನ ವಿರೋಧಿ ಕೆಲಸ ಇದು. ಇವತ್ತು ನಮ್ಮ ಮಹಾನಾಯಕ, ಈ ನಾಯಕ ಇದ್ದಾರೆ, ಅದ್ರ ಎಲ್ಲ ಮಹಾನಾಯಕ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾನಾಯಕ. ಇವತ್ತಿನ ದಿನ ಬಾಬಾ ಸಾಹೇಬ್ ಸಂವಿಧಾನ ಇಲ್ಲ ಅಂದ್ರೆ ನಾವು ಯಾರು ಇಲ್ಲಿ ಪ್ರತಿಭಟನೆ ಮಾಡಕ್ಕೆ ಯಾರಿಗೂ ಅವಕಾಶ ಇರ್ಲಿಲ್ಲ. ನನ್ಗೆ ಎಷ್ಟು ಅವಕಾಶ ಇದೆ ಅದು ನಿಮ್ಗೂ ಅವಕಾಶ ಇದೆ. ಎಲ್ಲ ಜಾತಿ ಭೇದ ಯಾರಿದ್ದಾರೆ ಎಲ್ಲ ಬಿಟ್ಟು ಬಾಬಾ ಸಾಹೇಬ್ ಏನ್ ನಮ್ಗೆ ಇವತ್ತು ಸಂವಿಧಾನ ಕೊಟ್ಟಿದ್ದಾರೆ. ಫಸ್ಟ್ ನಾನು ಆ ಮಹಾನಾಯಕಗೆ ನಾನು ಸಲ್ಯೂಟ್ ಹೊಡಿತೀನಿ ಅವ್ರಿಗೆ. ಇಲ್ಲ ಅಂದ್ರೆ ಈ ದೇಶ ಬಂದು ಗಾಂಧಿ ದೇಶ, ದೇಶ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶ, ಟಿಪ್ಪು ಸುಲ್ತಾನ್ ದೇಶ ಇದು. ಈ ಸ್ವಾತಂತ್ರ್ಯ ಹೋರಾಟ ಮಾಡಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದು ಆ ಮಹಾನಾಯಕ ಅವ್ರು ಮಾಡಿದ್ದಕ್ಕೋಸ್ಕರ ಇವತ್ತು ನಾವು ಸ್ವಾತಂತ್ರ್ಯ ಆಗಿ ಇವತ್ತು ಈ ದೇಶದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀರಿ. ಇಲ್ಲ ಅಂದ್ರೆ ಬಿಚ್ಚ ಕೆಲಸ ಇದು. ಈಗ ಯಾವ್ದನ್ನ ಇಲ್ಲಿ ಈ ಪ್ರಾಪರ್ಟಿ, ವಕ್ಫ್ ಪ್ರಾಪರ್ಟಿ ಬಂದು ಈ ಬಡವ್ರಿಗೋಸ್ಕರ, ಇದು ಯಾರಿಗೂ ಹಕ್ಕಿಲ್ಲ ಇದು ತಗೊಳಕ್ಕೆ. ಗೌರ್ಮೆಂಟ್ಗೆ ಇದು ಯಾವ್ದು ಇಂಟರ್ಫಿಯರ್ ಇಲ್ಲ. ಅದೇ ತರ ಮುಜರಾಯಿ ಇದೆ, ಅದು ಅಷ್ಟೇ, ದೇವಸ್ಥಾನ ಇದೆ, ಮಠಗಳಿದೆ, ಅದಕ್ಕೆ ಯಾರ್ದು ಗೌರ್ಮೆಂಟ್ಗೆ ಅದು ಹಕ್ಕಿಲ್ಲ. ಅದು ಸೇರಿದ್ದು ಆ ಸಮಾಜಕ್ಕೆ. ಯಾವ ಸಮಾಜ ಅದಕ್ಕೆ ದಾನ ಮಾಡಿರ್ತಾರೆ ಅದೇ ಸಮಾಜಕ್ಕೆ ಸೇರಿರೋದು. ಅದಕ್ಕೆ ದಯವಿಟ್ಟು ನಮ್ಮ SDP ಇಂದ ಇವತ್ತು ನಾವು ಏನ್ ಇವತ್ತು ಬೀದಿಗಿಳ್ದಿದ್ದೀರಿ ವಕ್ಫ್ ಪ್ರಾಪರ್ಟಿಗೆ. ಇನ್ನೊಂದೇನಂದ್ರೆ ನಮ್ಮ ಸಮಾಜ ಏನಿದೆ, ನಮ್ಗೆ ಏನಂದ್ರೆ ನಾಚಿಕೆ ಬರ್ತಾ ಇದೆ. ವಕ್ಫ್ ಪ್ರಾಪರ್ಟಿ ಬಂದು ನಮ್ ಸಮಾಜದವರು ನೋಡಿ ಎಷ್ಟು ಜನ ಇದ್ದಾರೆ ಇವತ್ತು, ಬರೀ SDP ಅವ್ರು ಮಾತ್ರ ವಕ್ಫ್ ಪ್ರಾಪರ್ಟಿನ, ಬರೀ SDP ಮಾತ್ರ ಕಾಪಾಡ್ಬೇಕಾ ಇದು? ನಮ್ ಸಮಾಜ ಏನಿದೆ ಮಲ್ಕೊಂಡ್ಬಿಟ್ಟಿದೆ. ಅದಕ್ಕೆ SDP ನಾವು ಇವತ್ತು ಈ ವೇದಿಕೆಯಿಂದ ನಾನು ಹೇಳ್ತೀನಿ, ನಾವು ನಮ್ ಸಮಾಜಕ್ಕೆ ಈ ವೇದಿಕೆಯಿಂದ ಒಂದು ಅವ್ರಿಗೆ ಏನಂದ್ರೆ ಒಂದ್ ಸಲಹೆ ಕೊಡೋದು ಏನಂದ್ರೆ, ಇವತ್ತು ಎಲ್ಲರೂ ಬೀದಿಗೆ ಬಂದು ಇಳಿದ್ರೇನೆ ನಾವೆಲ್ಲ ಉಳಿಯಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ನಾವೆಲ್ಲ ಎಲ್ಲಿರ್ತೀವಿ ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ದಯವಿಟ್ಟು ಇದು ಇವತ್ತು ನಮ್ಗೆ ಪರ್ಮಿಷನ್ ಕೊಟ್ಟಿದ್ದು ಪೊಲೀಸವರು, ಅವ್ರು ಪೊಲೀಸವರು ನಮ್ಗೆ ಸಹಾಯ ಮಾಡಿದ್ದಾರೆ ಇವತ್ತು. ಅವ್ರು ತುಂಬಾ ನಮ್ಗೆ ಪರ್ಮಿಷನ್ ಕೊಡಕ್ಕೆ ನಮ್ಗೆ ಸಹಾಯ ಮಾಡಿದ್ದಾರೆ.
ನಾವು ಮೀಡಿಯಾ ಬಂದಿದೆ, ಅವಕ್ಕೂ ನಾವು ಧನ್ಯವಾದ ಹೇಳಿ ಇದೇ ಮುಖಾಂತರ ಈ ವೇದಿಕೆ ಮುಖಾಂತರ ನಾವು ಏನ್ ಹೇಳೋದಂದ್ರೆ, ನಮ್ ಜೊತೆ ಎಲ್ಲ ಜನ ನಮ್ ಜೊತೆ ಸೇರಿ ನಮ್ ಸಮುದಾಯಕ್ಕೆ ನಾವು ಒಂದೇ ನನ್ನ ಕಳಕಳ ಅವ್ರ ವಿನಂತಿ ಏನ್ ಮಾಡೋದಂದ್ರೆ, ನಮ್ ಜೊತೆ ಕೈ ಜೋಡಿಸಿ ಮುಂದಿನ ದಿನ ನಾವು ಈ ದೇಶ ಅಲ್ಲಿ ನಾವು ಆಡಳಿತ ಮಾಡೋದು ನಾವೇ ಆಗಿರ್ತೀವಿ. SDP ಇನ್ಶಾ ಅಲ್ಲಾ SDP ಈ ದೇಶವನ್ನು ಆಡಳಿತ ಮಾಡಕ್ಕೆ ಮುಂದಿನ ದಿನ ನಮ್ಗೇನು ನಮ್ದು ಸಮಾಜ, ನಮ್ ಸಮಾಜ ಆಗ್ಲಿ ಬೇರೆ ಸಮಾಜ ಆಗ್ಲಿ ಎಲ್ಲದಕ್ಕೆ ಸಮಾನತೆಯಿಂದ ಯಾವ್ದಂದ್ರೆ ಈಗ ಪಕ್ಷ ಅಂದ್ರೆ SDP ಪಕ್ಷ ಎಲ್ಲರೂ ಸಮಾನತೆ ಕೊಡ್ಬೇಕಂದ್ರೆ ಇವತ್ತು SDP ಪಕ್ಷ ಅಲ್ಲೇ ಸಮಾನತೆ ಇದೆ. ಅದೇ ತರ ಇವತ್ತೇನು ನನ್ನ ಮಾತನ್ನು ಎರಡು ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.